ನಮಸ್ಕಾರ ವೀಕ್ಷಕರೇ, DMS ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೌರ್ಗಸ್ತಿ.
ಇಡೀ ವಿಜಯಪುರ ಜಿಲ್ಲೆಯಲ್ಲಿ ಕಳೆದ ಜೂನ್ ತಿಂಗಳಿಂದ ಸುಮಾರು 5 ತಿಂಗಳವರೆಗೆ ಬಿಟ್ಟು ಬಿಡದೆ ಮಳೆ ಸುರಿಸಿದ ಪರಿಣಾಮವಾಗಿ ವಿಜಯಪುರ ಜಿಲ್ಲೆಯಲ್ಲಿ ಸಾಕಷ್ಟು ಪ್ರಮಾಣದ ಪ್ರವಾಹದ ಭೀತಿ ಇರಬಹುದು. ಅದೇ ರೀತಿಯಾಗಿ ದೋಣಿ ನದಿಯ ಪ್ರವಾಹದಿಂದ ಅನೇಕ ರೈತರು ಕೂಡ ನಷ್ಟ ಈಡಾಗಿರುವಂಥದ್ದು ಕೂಡ ಇದೆ. ಇನ್ನು ಕೃಷ್ಣಾ ನದಿಗೆ ಸಂಬಂಧಪಟ್ಟಂತೆ ಆಲಮಟ್ಟಿ ಜಲಾಶಯ ಕೂಡ ಸಂಪೂರ್ಣ ಭರ್ತಿಯಾಗಿ ಆ ಒಂದು ಪ್ರವಾಹದಿಂದ ಕೂಡ ಅನೇಕ ರೈತರಿಗೆ ನಷ್ಟ ಆಗೈತೆ. ಅದೇ ರೀತಿಯಾಗಿ ಭೀಮಾ ನದಿಯ ಮಹಾರಾಷ್ಟ್ರದಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ, ಅಂದ್ರೆ ಒಂದೇ ದಿನಕ್ಕೆ 3-3 ಲಕ್ಷ ಲೀಟರ್ ಕ್ಯೂಸೆಕ್ಸ್ ನೀರನ್ನು ಬಿಟ್ಟಿರುವ ಪರಿಣಾಮವಾಗಿ ವಿಜಯಪುರ ಜಿಲ್ಲೆಯಲ್ಲಿ ಸಾಕಷ್ಟು ನಷ್ಟ ಆಗೈತೆ. ಆದ್ರೆ ಮೊನ್ನೆ ದಿನ ಹಲವಾರು ಮನವಿಗಳ ಕೊಟ್ಟ ನಂತರ ಮಾನ್ಯ ಮುಖ್ಯಮಂತ್ರಿಗಳು ಕೇವಲ ನೆಪ ಮಾತ್ರಕ ವೈಮಾನಿಕ ಸಮೀಕ್ಷೆ ಅಂತ ಹೇಳಿ ಮೇಲಿಂದ ಮೇಲೆ ಹಾರಿ ಹೋಗ್ಬಿಟ್ರು ಅವ್ರು. ಅದಾಗಿ ಕೂಡ NDRF guidelines ಪ್ರಕಾರ ಹಾಗೂ ಮಾನ್ಯ ರಾಜ್ಯದ ಸರ್ಕಾರದಿಂದ 8,500 ರೂಪಾಯಿ ಮತ್ತು NDRF ಪ್ರಕಾರ 8,500, ಅಂದ್ರೆ 1 ಹೆಕ್ಟರ್ ಭೂಮಿಗೆ 17,000 ರೂಪಾಯಿ ಪರಿಹಾರವನ್ನು ಕೊಡ್ತೀನಿ ಅಂತ ಹೇಳಿ ಅನೌನ್ಸ್ ಮಾಡ್ತಾರೆ ಅವ್ರು. ಅಂದ್ರ ತಾವೆಲ್ಲ ಗಮನ ಹರಿಸ್ಬೇಕು, 1 ಎಕರೆಗೆ ಸುಮಾರು 6,800 ರೂಪಾಯಿ ಮಾತ್ರ ಪರಿಹಾರ ಕೊಡ್ತಾರಂತೆ ಅವ್ರು. 6,800 ರೂಪಾಯಿದಾಗ 1 ಎಕರೆ ಕೃಷಿ ಭೂಮಿಯನ್ನು ಇವತ್ತಿನ ಆಧುನಿಕ ಜಗತ್ತಿನಲ್ಲಿ, ಇಂಥ ತುಟ್ಟಿ ಜಗತ್ತಿನಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಐತೆ ಅನ್ನೋದು ಒಂದು ಪ್ರಶ್ನೆ ಆಗೈತೆ. ಅದಕ್ಕೆ ನಾವು ಇವತ್ತಿನ ದಿನ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ವಿಜಯಪುರ ಜಿಲ್ಲೆಯ 13 ತಾಲೂಕುಗಳಲ್ಲಿ ಈ ಒಂದು ಮನವಿಯನ್ನು ಸಲ್ಲಿಸುವುದ್ರ ಮುಖಾಂತರ ತಹಸೀಲ್ದಾರ್ ಮುಖಾಂತರ ಜಿಲ್ಲಾಡಳಿತಕ್ಕಿರ್ಬೋದು, ಅದೇ ರೀತಿಯಾಗಿ ರಾಜ್ಯ ಸರ್ಕಾರಕ್ಕೂ ಕೂಡ ಮನವಿಯನ್ನು ಸಲ್ಲಿಸಿ ಒಣ ಬೇಸಾಯಕ್ಕೆ ನೀವು ಪ್ರತಿ ಎಕರೆಗೆ 50,000 ರೂಪಾಯಿ ಕೊಡ್ಬೇಕಂತ ಹೇಳಿ ನಾವು ಆಗ್ರಹ ಮಾಡ್ತಾ ಇದೀವಿ. ಅದೇ ರೀತಿಯಾಗಿ ನೀರಾವರಿ ಭೂಮಿಗೆ 1 ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡಬೇಕು, ಇನ್ನು ಬಹುವಾರ್ಷಿಕ ಬೆಳೆಗಳಿಗೆ 2 ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಪರವಾಗಿ ಒಂದು ಮನವಿಯನ್ನ ಮಾನ್ಯ ತಹಸೀಲ್ದಾರ್ ಮೂಲಕ ಜಿಲ್ಲಾಡಳಿತಕ್ಕೆ ಹಾಗೂ ಸಂಬಂಧಿಸಿದ ಕೃಷಿ ಇಲಾಖೆ ಇರ್ಬೋದು, ತೋಟಗಾರಿಕಾ ಇಲಾಖೆ ಇರ್ಬೋದು ಮತ್ತು ರಾಜ್ಯಾಡಳಿತಕ್ಕೆ ಕಳಿಸ್ಬೇಕಂತೇಳಿ ಇವತ್ತಿನ ದಿನ ಮನವಿ ಸಲ್ಲಿಸಕ್ಕೆ ಬಂದಿದ್ದೀವಿ. ಇನ್ನು ಅದೇ ರೀತಿಯಾಗಿ ಮೇಡಮ್ ಅವರೇ, ಒಂದು ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಕೇವಲ ನೆಪ ಮಾತ್ರಕ್ಕ ಜಂಟಿ ಸಮೀಕ್ಷೆ ಮಾಡಲಾಗಿದೆ ಅಂತ ಹೇಳಿ ಈಗಾಗಲೇ ನಮ್ಮ ಹಲವಾರು ರೈತರು ಕೂಡ ಆರೋಪ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ತಾವು ನಿಮ್ಗೆ ಯಾವ ಕಂಪ್ಲೇಂಟ್ ಬಂದಾವ ಅಷ್ಟೇ ನೀವು ಮಾಡಿರುವಂತದ್ದು ಕೂಡ ಇದೆ. ನಮ್ಮ ಎಲ್ಲ ಈ ತಾಳಿಕೋಟೆ ತಾಲೂಕಿಗೆ ಸಂಬಂಧಪಟ್ಟಂತೆ 40-50 ಹಳ್ಳಿಗಳಲ್ಲಿ ತಾವು ಎಲ್ಲಿ ಕೂಡ ಗ್ರಾಮದ ಒಳಗೆ ಹೋಗಿ ಯಾವ ರೈತರಿಗೆ ಅನ್ಯಾಯ ಆಗೈತಿ, ಎಲ್ಲಿ ನಷ್ಟ ಆಗ್ಯದ ಅಂತ ನೀವು ಎಲ್ಲಿ ಕೂಡ ಎನ್ಕ್ವೈರಿ ಮಾಡಿಲ್ಲ. ಕೇವಲ ನೀವೇನಾದ್ರೂ ರೋಡ್ ಮೇಲೆ ನಿಂತು ಅಥವಾ ಆಫೀಸ್ನಾಗ ಕುಂತು ಈ ರೈತರಿಗೆ ಅನ್ಯಾಯ ಆಗ್ಯದ ಅಂತ ಹೇಳಿ ಏನಾದ್ರು ಪರಿಹಾರನ ಅಂದಾಜು ಪಟ್ಟಿಯಲ್ಲಿ ನೀವು ಮಾಡಿ ಕಳಿಸಿರೋದು ಅಂದ್ರೆ ಕೇವಲ ಇದೊಂದೇ ತಾಲೂಕಲ್ಲ, 13 ತಾಲೂಕುಗಳಲ್ಲಿ ಇದೇ ರೀತಿ ಆಗಿರೋದು ನಾವು ನೋಡ್ಬೋದಾಗಿದೆ. ನಿನ್ನೆ ದಿನ ಮುದ್ದೇಬಿಹಾಳ ತಾಲೂಕಿನಲ್ಲಿ ಮಾನ್ಯ ತಹಸೀಲ್ದಾರ್ ಸಾಹೇಬರು ಮೇಡಮ್ ಅವ್ರು ಹೇಳಿದಾರ, 34 ಹೆಕ್ಟರ್ ಅಷ್ಟೇ ಲಾಸ್ ಆಗ್ಯದ ಅಂತ ಕೊಟ್ಟಾರ ಅವ್ರು. ಇಷ್ಟು ಎಂದೂ ಕಂಡರಿಯದಂತ ಮಳೆಯಿಂದಾಗಿ ಈಗಾಗಲೇ ನಾವು ಪ್ರತಿಯೊಂದು ರೈತರು ಕೂಡ ನಷ್ಟ ಅನುಭವಿಸುವಂತದ್ದಾಗಿದೆ. ಕೇವಲ ಬೆಳೆ ಚಂದ ಕಂಡ್ರು ಕೂಡ ಬುಡುಕಿರುವಂತ ಬೇರುಗಳು ಕೊಳತು ಹೋಗಿ ಯಾವುದೇ ಬೆಳೆ ಬರಲಾರ್ದಂತ ಪರಿಸ್ಥಿತಿ ನಿರ್ಮಾಣ ಆಗೈತೆ. 34 ಹೆಕ್ಟರ್ ಇಡೀ ತಾಲೂಕಿನಾದ್ಯಂತ ಕೇವಲ 34 ಹೆಕ್ಟರ್ ಲಾಸ್ ಆಗಕ್ಕೆ ಸಾಧ್ಯತೆನು? ಅದು ಕೂಡ ಮನಗಂಡು ತಾವೇನದ ನಾವು ಆಗ್ರಹ ಮಾಡ್ತಾ ಇದೀವಿ, ವಿಜಯಪುರ ಜಿಲ್ಲೆಯ ಎಲ್ಲಾ ತಾಲೂಕಿನ ಎಲ್ಲಾ ರೈತರಿಗೂ ಯಾವುದೇ ನೀವು ಜಂಟಿ ಸಮೀಕ್ಷೆ ನೆಪದಲ್ಲಿ ಸಮಯ ಹಾಳು ಮಾಡೋದು ಬೇಡ, ವೈಮಾನಿಕ ಸಮೀಕ್ಷೆ ಮಾಡೋದು ಬೇಡ, ಒಟ್ಟಾರೆಯಾಗಿ ಒಣ ಬೇಸಾಯಕ್ಕೆ 50,000 ರೂಪಾಯಿ ಕೊಡ್ರಿ, ನೀರಾವರಿ ಭೂಮಿಗೆ 1 ಲಕ್ಷ ಕೊಡ್ರಿ ಅಂತ ಹೇಳಿ ನಾವೇನದ ಅದೇ ರೀತಿ ಬಹುವಾರ್ಷಿಕ ಬೆಳೆಗಳಿಗೆ 2 ಲಕ್ಷ ರೂಪಾಯಿ ಪರಿಹಾರ ಕೊಡ್ರಿ ಅಂತ ಹೇಳಿ ಆಗ್ರಹ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಫಸಲ್ ಬಿಮಾ ಯೋಜನೆಯಲ್ಲಿ ಸಾಕಷ್ಟು ಅವ್ಯವಹಾರಗಳನ್ನು ಪ್ರತಿ ವರ್ಷ ಕೇಳ್ತಾ ಬಂದಿದ್ದೀವಿ. ಮೇಡಮ್ ಅವ್ರು ತಮ್ಮ ಗಮನಕ್ಕಿರ್ಬೇಕು, ವಿಜಯಪುರ ಜಿಲ್ಲೆ ದೇವರಹಿಪ್ಪರಗಿ ತಾಲೂಕಿನಲ್ಲಿ ಕಳೆದ ವರ್ಷ ಕೊರವಾರ ಗ್ರಾಮದಲ್ಲಿ ಒಬ್ಬ 21 ವರ್ಷದ ಹುಡುಗ ರೈತರಿಗೆ ಬರಬೇಕಾದಂತ ಮಧ್ಯಂತರ ವಿಮೆಯನ್ನ ತನ್ನ ವೈಯಕ್ತಿಕ ಹಣ ಖಾತೆಗೆ ಹಾಕೊಂಡಿದ್ದು ಕೂಡ ನಾವು ನೋಡಿವಿ. ಅದ್ರ ವಿರುದ್ಧ ಮಾನ್ಯ ಜಿಲ್ಲಾಡಳಿತ ದೊಡ್ಡ ಮಟ್ಟದ ಹೋರಾಟ ಮಾಡಿ ಅವನ ವಿರುದ್ಧ ಕಠಿಣ ಶಿಕ್ಷೆ ಆಗ್ಬೇಕಂತ ಹೇಳಿ ಮತ್ತು ಅದರಲ್ಲಿ ಯಾರ್ಯಾರು ಶಾಮೀಲಾಗ್ಯಾರ ಎಲ್ಲ ಅಧಿಕಾರಿಗಳನ್ನ ವಜಾ ಮಾಡ್ಬೇಕಂತ ಕೂಡ ನಾವು ಆಗ್ರಹ ಮಾಡಿದೆವು. ಯಾಕಂತಂದ್ರ ನಮ್ಮ ರೈತರು ಈಗಾಗಲೇ ಸಾಕಷ್ಟು ನಷ್ಟದಲ್ಲಿ ಇದ್ದರು ಅಂತ ಸಂದರ್ಭದಲ್ಲಿ ಮಾನ್ಯ ಪ್ರಧಾನಮಂತ್ರಿ ಅವರ ಕನಸಿನ ಯೋಜನೆ ಫಸಲ್ ಬಿಮಾ ಯೋಜನೆ ಅಂದ್ರೆ ಇಂಥ ತುರ್ತು ಪರಿಸ್ಥಿತಿಯಲ್ಲಿ ಅಂದ್ರೆ ಅನಿವಾರ್ಯ ಕಾರಣಗಳಿಂದ ನಾವು ನಷ್ಟ ಆಯ್ತು ಅಂತಂದ್ರೆ ಅವಾಗಾದ್ರೂ ಪರಿಹಾರ ಸಿಗ್ಲಿ ಅಂತ ಹೇಳಿ ನಾವೇನದ ಏನೋ ಒಂದು ಭರವಸೆ ಇಟ್ಕೊಂಡು ಸಾಲ ಸೂಲ ಮಾಡಿ ಆ ವಿಮೆಯನ್ನು ತುಂಬಿರ್ತೇವೆ. ಆದ್ರ ಈ ರೀತಿ ನಡ್ಬರ್ಕ ಏನ್ ಮಧ್ಯವರ್ತಿಗಳಿರ್ತಾರ, ಕಿಡಿಗೇಡಿಗಳಿರ್ತಾರ, ಅವ್ರೆಲ್ಲರ ಒಂದು ಬೂಟಾಟಿಕೆಯಿಂದ ಮತ್ತು ಅವ್ರು ಮಾಡಿರುವಂತ ಮೋಸದಿಂದ ಈ ಯಾವ ರೈತರಿಗೂ ಕೂಡ ಫಸಲ್ ವಿಮೆಯಲ್ಲಿ ನಂಬಿಕೆ ಇರಲಾರ್ದಂತದಾಗಿದೆ. ಅದಕ್ಕ ಈ ರೀತಿ ಆಗ್ಬಾರ್ದು. ಮೊನ್ನೆ ದಿನ ಗೋಲಗೇರಿ ಗ್ರಾಮ ಪಂಚಾಯತಿಯಲ್ಲಿ ಕಡಲಿಗೆ 5 ಕೋಟಿ ರೂಪಾಯಿ ಬಂದ್ರು ಮೇಡಮ್. ಇಡೀ ಜಿಲ್ಲೆಯಲ್ಲಿ ಯಾವ ಗ್ರಾಮ ಪಂಚಾಯತಿಗೆ 5 ಕೋಟಿ ರೂಪಾಯಿ ಬಂದಿಲ್ಲ, ಅಲ್ಲಿ 5 ಕೋಟಿ ಹೆಂಗ್ ಬಂತು? ಅದು ಕೂಡ ತನಿಖೆ ಆಗ್ಬೇಕು. ಅದಕ್ಕ ವಿಜಯಪುರ ಜಿಲ್ಲೆಯಲ್ಲಿ ಈಗ ಮೊನ್ನೆ ದಿನ ಬೆಕ್ನಾಳ ಗ್ರಾಮದಲ್ಲಿ ಬಿಟ್ಟು ಬಿಟ್ಟಿದ್ರು ಅವರು ಕಳೆದ ವರ್ಷ. ಯಾಕ್ರಿ ಅಧ್ಯಕ್ಷರು ಬಂದ್ರೇನವರು? ಫಸಲ್ ಬಿಮಾ ಯೋಜನೆ ಸಂಪೂರ್ಣವಾಗಿ ಗೊಟಗುಣಿಕೆ ಮತ್ತು ಬೆಕ್ನಾಳ ಗ್ರಾಮವನ್ನು ಬಿಟ್ಟಿದ್ರು. ಅಲ್ಲಿ ಆ ಏನೋ ಏಜೆಂಟ್ ಇದ್ದ ಅವ ಬಂದಂತ ಸಂದರ್ಭದಲ್ಲಿ ಅವ್ನಿಗೆ ಕಟ್ಟಿ ಹಾಕಿ ನಮ್ಗೆ ರೈತರಿಗೆ ನಿಜವಾದ ನ್ಯಾಯ ಕೊಡುತ್ತೆ ನಾನು ಬಿಡಗಲ್ಲ ಅಂತ ಹೇಳಿ ಎಲ್ಲಾ ರೈತರು ಕುಂತ್ಕೊಂಡಂತ ಸಂದರ್ಭದಲ್ಲಿ ಬರ್ಲಿಲ್ಲ.
ಮಾಡಿದ್ರು ಬರ್ಲಿಲ್ಲ ದುಡ್ಡು.
ಹಿಂಗಾಗಿ ಆ ಪೂರಾ ಬೆಕ್ನಾಳ ಗ್ರಾಮ ಪಂಚಾಯತಿಗೆ 1 ರೂಪಾಯಿ ಕೂಡ ದುಡ್ಡು ಬಂದಿಲ್ಲ.
ಎಂದೂ ಬಂದಿಲ್ರಿ ಈಗೆಲ್ಲ ಒಟ್ಟು ಬಂದೇ ಇಲ್ಲ.
ಈ ರೀತಿ ಮೋಸ ಆಯ್ತಪ್ಪ ಅಂತಂದ್ರ ಸರ್ಕಾರದ ಮೇಲೆ ರೈತರು ಯಾವ ರೀತಿ ಭರವಸೆ ಮಾಡ್ಬೇಕು?
ಅಲ್ಲಿ ಅಸ್ಕಿ ಕೊಡ್ತಾರ, ನಮ್ಮ ಬೇಕಾದ ಪಂಚಾಯತಿ ಕೊಡಲ್ಲ.
ಅಂದ್ರೆ ಅಲ್ಲಿ ಬಿರ್ಸದಾರ ಅಂತ ಅರ್ಥ. ಅದಕ್ಕೆ ಹಂಗ ಆಗ್ಬಾರ್ದು ಮೇಡಮ್ ಅವ್ರೆ. ದಯವಿಟ್ಟು ಈ ಮನವಿಗೆ ತಾವು ಸ್ಪಂದನೆ ಮಾಡಿ ಮಾನ್ಯ ಜಿಲ್ಲಾಡಳಿತಕ್ಕಿರ್ಬೋದು, ರಾಜ್ಯ ಸರ್ಕಾರಕ್ಕೆ ಕೆಳಗೆ ಕೇಳಿದಂತ ಮುಖ್ಯಮಂತ್ರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ, JD ಅವರಿಗೆ ಮತ್ತು ಹಾರ್ಟಿಕಲ್ಚರ್ DD ಅವರಿಗೆ ಈ ಮನವಿಯನ್ನ ಕಳಿಸ್ಬೇಕು. ಆದಷ್ಟು ಬೇಗನೆ ನೀವೇನಾದ ಇಲ್ಲಿ ಜಂಟಿ ಸಮೀಕ್ಷೆ ಮಾಡಿರಿ. ದಯವಿಟ್ಟು ನಿಮ್ಮ ಕಳಕಳಿ ವಿನಂತಿ ಏನಪ್ಪಾ ಅಂತಂದ್ರೆ ಎಲ್ಲ ರೈತರನ್ನು ಮನಗಂಡು ಯಾವುದೇ ಭೇದ ಭಾವ ಮಾಡದೆ, ಬಡವರು ಶ್ರೀಮಂತರನ್ನದೇ, ನೀವು ಯಾವುದೇ ರಾಜಕೀಯ ಒತ್ತಡಕ್ಕೆ ಒಳಗಾಗದೆ ಎಲ್ಲ ರೈತರಿಗೂ ಕೂಡ ಪ್ರತಿ ಎಕರೆಗೆ 50,000 ರೂಪಾಯಿ ಪರಿಹಾರ ಕೊಡ್ರಿ ಅಂತ ಹೇಳಿ ಆಗ್ರಹ ಮಾಡ್ತಾ ಇದ್ವಿ. ಈಗ ನಾನು ಮನವಿಯನ್ನು ಓದ್ಕೊಡ್ತೇನೆ ಮೇಡಮ್. ಮಾನ್ಯ ತಹಸೀಲ್ದಾರರು, ತಾಲೂಕಾ ದಂಡಾಧಿಕಾರಿಗಳ ಕಚೇರಿ, ತಾಳಿಕೋಟೆ. ವಿಷಯ: ಇತ್ತೀಚೆಗೆ ಸುರಿದ ಮಳೆ ಹಾಗೂ ಪ್ರವಾಹದಿಂದ ನಷ್ಟಗೊಂಡಿರುವಂತಹ ತಾಳಿಕೋಟೆ ತಾಲೂಕಿನ ಸಮಸ್ತ ರೈತ ಬಾಂಧವರಿಗೆ ಬೆಳೆ ನಷ್ಟ ಪರಿಹಾರ ಹಾಗೂ ವಿಮೆಯನ್ನು ಶೀಘ್ರವೇ ಮಂಜೂರು ಮಾಡುವ ಕುರಿತು. ಮಾನ್ಯರೇ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ 2025 ಮತ್ತು 26ನೇ ಸಾಲಿನಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಹಿಂದೆಂದೂ ಕಾಣದಂತ ಮಳೆ ಉಂಟಾಗಿ ಭೀಮಾ, ಕೃಷ್ಣ ಹಾಗೂ ಡೋಣಿ ನದಿಯ ಪ್ರವಾಹದಿಂದ ಸಂಪೂರ್ಣ ಬೆಳೆಗಳು ಹಾಳಾಗಿವೆ. ಎಲ್ಲ ರೈತರು ಕೃಷಿಗಾಗಿ ಹಾಕಿರುವ ಖರ್ಚು ಸಹ ಬಾರದೆ ಸಾಲದ ಸುಳಿಯಲ್ಲಿ ಸಿಲುಕಿಕೊಂಡಿದ್ದಾರೆ. ಈ ಪ್ರವಾಹದ ಕೇವಲ ಬೆಳೆ ಮಾತ್ರ ನಷ್ಟವಾಗದೆ ಅನೇಕ ಮನೆಗಳು ಬಿದ್ದಿದ್ದಾವೆ, ಮಠ ಮನೆಗಳು ಬಿದ್ದಿದ್ದಾವೆ, ದನಕರಗಳು ಕೂಡ ಕೊಚ್ಚಿ ಹೋಗಿರುವ ಉದಾಹರಣೆಗಳಿವೆ. ಇದನ್ನೆಲ್ಲ ಮನಗಂಡು ಜಂಟಿ ಸಮೀಕ್ಷೆ, ವೈಮಾನಿಕ ಸಮೀಕ್ಷೆ ಎಂದು ಸುಖ ಸುಮ್ಮನೆ ಸಮಯ ಹಾಳು ಮಾಡದೆ ತಾಳಿಕೋಟೆ ತಾಲೂಕಿನ ಸಮಸ್ತ ರೈತ ಬಾಂಧವರಿಗೆ 1 ಎಕರೆ ಒಣ ಬೇಸಾಯಕ್ಕೆ 50,000 ರೂಪಾಯಿ, ನೀರಾವರಿಗೆ 1 ಲಕ್ಷ ರೂಪಾಯಿ ಹಾಗೂ ಬಹುವಾರ್ಷಿಕ ಬೆಳೆಗಳಿಗೆ 2 ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು. ಇಲ್ಲವಾದಲ್ಲಿ ವಿಜಯಪುರ ಜಿಲ್ಲೆಯ 13 ತಾಲೂಕಿನ ತಹಸೀಲ್ದಾರ್ ಕಚೇರಿ ಮುಂದೆ ಹೋರಾಟ ಮಾಡಲಾಗುವುದು. ಕೊನೆಗೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಸಾವಿರಾರು ಸಂಖ್ಯೆಯಲ್ಲಿ ಇಡೀ ಜಿಲ್ಲೆಯ ರೈತ ಬಾಂಧವರು ಕೂಡಿಕೊಂಡು ಉಗ್ರವಾದ ಹೋರಾಟ ಮಾಡಲಾಗುವುದೆಂದು ಈ ಸಂದರ್ಭದಲ್ಲಿ ಎಚ್ಚರಿಸ್ತಾ ಇದ್ದೇವೆ. ಸಮೀಕ್ಷೆ ಹೆಸರಲ್ಲಿ ಕೆಲವೊಂದು ಬೆಳೆಗಳನ್ನು ಕೈಬಿಡದೆ ಎಲ್ಲ ಕೃಷಿ ಹಾಗೂ ತೋಟಗಾರಿಕಾ ಬೆಳೆಗಳಿಗೆ ಪರಿಹಾರ ನೀಡಬೇಕು ಹಾಗೂ ಫಸಲ್ ಬಿಮಾ ಯೋಜನೆಯನ್ನ ಈ ವರ್ಷ ಸಂಪೂರ್ಣ ಪೂರ್ತಿ ಪ್ರಮಾಣದಲ್ಲಿ ಕೊಡಬೇಕೆಂದು ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡುತ್ತಿದ್ದೇವೆ. ಇಷ್ಟು.
ಗಂಭೀರ ವಿಚಾರ ಐತೆ ಮೇಡಮ್. ಯಾಕಂದ್ರೆ ಈ ವರ್ಷ ಸಾಕಷ್ಟು ಮಳೆಯಾಗಿ ಎಲ್ಲ ರೈತರು ಕೂಡ ನಷ್ಟದಾಗದಾರ. ಅದಕ್ಕೆ ನೀವೇನಾರ ಈಗಿನ ಭಾಳ ಸಮಸ್ಯೆ ಅದ್ರ ಮೇಡಮ್, ನಿಮ್ಗೆ ಗೊತ್ತಿರ್ತದ. ಯಾಕಂದ್ರೆ ಗ್ರಾಮ ಪಂಚಾಯತಿ ಒಳಗೆ ತಲಾಟಿಗಳು ಕರೆಕ್ಟ್ ಆಗಿರಲ್ಲ, PDO ಇರಂಗಿಲ್ಲ, ಮತ್ತೆ ನಿಮ್ಗೆಲ್ಲ ನಾವು ಬಂದು ನಿಮ್ ಕೂಡನೇ ಕಾಡೋದಾಕತಿ. ಅದಕ್ಕೆ ಎಷ್ಟು ಸಮೀಕ್ಷೆ ಮಾಡಿರಿ, ಏನೇನಾದ ನಿಮ್ಮ ರಿಪೋರ್ಟ್ ನಮ್ಗೆ ಇವತ್ತಿನ ದಿನ ಕೊಡಬೇಕು. ಒಂದ್ ವೇಳೆ ನಿಮ್ಮಲ್ಲಿ ಕಡಿಮೆ ಇತ್ತಪ್ಪ ಅಂತಂದ್ರೆ ನಾವು ಹೋರಾಟ ಮಾಡಿ ಈಗಾಗಲೇ ನಮ್ಮಲ್ಲಿ ಕಲ್ಕೇರಿ ರೈತರು ಬಂದಾರ, ಅವ್ರ ಹೆಸರು ಬಿಟ್ಟು ಹೋಗ್ಯದ, ಸಂಪೂರ್ಣ ಹಾಳಾದ್ರೂ ಕೂಡ ಅವ್ರ ಹೆಸರು ಬಿಟ್ಟು ಹೋಗ್ಯದ ಅದ್ರಾಗ.
ಎಲ್ಲೋದ್ರು
ಬರ್ರಿ, ಈಗಾಗಲೇ ತಲಾಟೆ ಆಫೀಸ್ ಹಚ್ಚಾರಿ ಮೇಡಮ್, ಇದ್ರಾಗ ಇವ್ರ ಹೆಸರೇ ಇಲ್ಲ, ಸಂಪೂರ್ಣ ಹಾಳಾಗ್ಯದ. ನೀವು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ರು ಕೂಡ ಸತ್ಯ ಅದ.
ಮಾಡಿ.
ಮತ್ತೆ ಈ ರೀತಿ ಆದ್ರೆ ನಾವ್ ಯಾವ ರೀತಿ ಮಾಡ್ಬೇಕು?
ಇಲ್ಲ ಇಲ್ಲ ಇಲ್ಲ, ಈಗ ಅವ್ರೇನು ಲಿಸ್ಟ್ ಹಚ್ಚಾರಲ್ಲ, ಈಗ ನೋಡ್ರಿ, ನಾವು ಈ ತಾಳಿಕೋಟೆಗೆ 10,000 ಎಕರೆ ಬಂದಿವಿ. ಯಾಕಂದ್ರೆ ನಾವು ಎಲ್ಲ ನೋಡಿವ್, ನಾವು ಯಾರ್ಯಾರ್ದು ಏನೇನು ಲಾಸ್ ಆಗೈತಿ ಎಲ್ಲ ಸರ್ವೆ ಸಮೀಕ್ಷೆನೂ ಮಾಡೀವಿ.
ಎಲ್ಲರಿಗೂ ಬರ್ತಾರೆ
ಈಗ ಲಿಸ್ಟ್ ಹಚ್ಚಿದ್ರಲ್ಲ, ಇದ್ರಾಗ ಅಪ್ಪಿ ತಪ್ಪಿ ಕೂಡ ನಿಮ್ ಹೆಸರು ಬಿಟ್ಟು ಹೋಗಿದ್ರು ನಮಗ್ ಬಂದ್ ಅರ್ಜಿ ಕೊಡ್ರಿ, ನಾವ್ ಮತ್ತೊಮ್ಮೆ ಸರ್ವೆ ಮಾಡಕ್ ಕಳಿಸ್ತೀವಿ. ನಮ್ದು ಉದ್ದೇಶ ಇರೋದು ಯಾರ್ದು ಬೆಳೆ ಹಾನಿ ಆಗೈತಿ, ಯಾರಿಗೂ ಅನ್ಯಾಯ ಆಗ್ಬಾರ್ದು ಅನ್ನೋದೇ ನಮ್ದು ಉದ್ದೇಶ ಇರೋದು. ಹಂಗಾಗಿ ಲಿಸ್ಟು ಬೇಗನೆ ಹಚ್ಚಿವಿ. ಯಾರ್ದಾದ್ರೂ ಬಿಟ್ಟು ಹೋಗಿದ್ರೆ ಬಂದ್ ಅರ್ಜಿ ಕೊಡ್ರಿ, ಮತ್ತೊಮ್ಮೆ ಅಗ್ರಿಕಲ್ಚರ್ ಆಫೀಸರ್ಗೆ ನಮ್ ತಲಾಟೆಯವ್ರನ್ನ ಕಳಿಸಿ ಸರ್ವೆ ಮಾಡಿಸಿ ನಿಮ್ದು ಎಲ್ಲ ಚೆಕ್ ಮಾಡಿಸಿ FID ಆಗಿದ್ರು ನಿಮ್ದು ಹೆಸರು ಸೇರಿಸ್ತೇವೆ. ಯಾರಿಗೂ ಅನ್ಯಾಯ ಆಗಕ್ ಬಿಡೋದಿಲ್ಲ ಈ ಸಲ ಅಂತೂ. ಕೊಡ್ರಿ, ನಾವು ಕಳಿಸ್ತೇವೆ. ಅಗ್ರಿಕಲ್ಚರ್ ಆಫೀಸರ್ಗೂ ಇದನ್ನೆಲ್ಲ ಕಳಿಸ್ತೀವಿ ಅರ್ಜಿ. ಜಾಯಿಂಟ್ ಬಂದು ಇಲ್ಲ ಹಚ್ತಾರೆ, ವಿಲೇಜ್ ವೈಸ್ ಊರ್ ವೈಸ್ ಹಚ್ಚಕತ್ತಾರೆ. ಈಗ ಮಾಡ್ಕೊಂಡು ಮಾಡ್ಕೊಂಡು ಎಲ್ಲ ಊರಿಗೂ ಹಚ್ತಾರೆ ಲಿಸ್ಟು. ಯಾರ್ದು ಬಿಟ್ಟಿರ್ತೈತಿ ಅವ್ರು ಬಂದು ನಮ್ಗೆ ಅರ್ಜಿ ಕೊಡ್ರಿ, ಮತ್ತೊಮ್ಮೆ ಸಮೀಕ್ಷೆ ಮಾಡ್ಕೊಂಡು ನಿಮ್ದು ಹೆಸರು ಸೇರ್ಸೋ ಕಾರ್ಯ ನಾವು ಮಾಡ್ತೀವಿ.
ಅಲ್ರಿ ಮೇಡಮ್ ಅವ್ರ, ಒಂದ್ ಪ್ರಶ್ನೆ ನಮ್ದು, ನೀವು ಸಮೀಕ್ಷೆ ಯಾವ ರೀತಿ ಮಾಡಿದ್ರಿ?
ಯಾರಿಗೂ ಅನ್ಯಾಯ ಆಗ್ಲಾರ್ದ ರೀತಿಯಲ್ಲಿ ನೋಡ್ತೀವಿ.
ಈಗ ಒಂದು ಊರದ, ಫಾರ್ ಎಕ್ಸಾಂಪಲ್ ಬೆಕ್ನಾಳ, ಬೆಕ್ನಾಳದಾಗ ಸುಮಾರು ಒಂದ್ 100 ಜನ ರೈತರದ. ಸಮೀಕ್ಷೆ ಯಾವ ರೀತಿ ಮಾಡಿದ್ರಿ ನೀವು? ಬಸ್ ಸ್ಟ್ಯಾಂಡ್ದಾಗ ಹೋಗಿ ಕೇಳಿರೋ? ಅಲ್ಲಲ್ಲ, ನಾನು ಪ್ರಶ್ನೆ ಕೇಳಿ, ಬಸ್ ಸ್ಟ್ಯಾಂಡ್ನಾಗ ಹೋಗಿ ಯಾರಿಗೆ ಲಾಸ್ ಆಗ್ಯದ ಅಂತ ಕೇಳಿರೋ, ಅಥವಾ ನಿಮ್ದು ಏನ್ ರಿಪೋರ್ಟ್ ಬಂದದ ನಿಮ್ಗೆ ತಾಲೂಕು ಆಫೀಸಿಗೆ ಏನದ ಇಲ್ಲ ನಮ್ಗೆ 10 ಮಂದಿ ರೈತರು ಲಾಸ್ ಆಗ್ಯದ, 20 ಮಂದಿ ರೈತರು ಲಾಸ್ ಆಗ್ಯದ ಅಂತ ಏನ್ ರಿಪೋರ್ಟ್ ಬಂದದು, ಅಥವಾ ಯಾರಿಗಾರ ಏನು ಒಪ್ಸಿರೋ ನೀವು ಜವಾಬ್ದಾರಿ ಕೊಟ್ಟಿರೋ ತಲಾಟಿಗೋ ಅಥವಾ ಯಾರಿಗೂ ಕೊಟ್ಟಿದಿರೋ, ಅಥವಾ ಒಂದ್ ವೇಳೆ ನೀವು ಆ 100 ಮಂದಿಯಾಗ 10 ಮಂದಿ ಮಾಡಿದ್ರೆ ಇನ್ನೂ 90 ಮಂದಿಗೆ ಪರಿಹಾರ ಬರ್ತದಂತ ಕುಂತಾರ ಅವ್ರು. ಯಾಕಂದ್ರೆ ಈ ವರ್ಷ ಸಂಪೂರ್ಣ ಲಾಸ್ ಆಗೈತಿ, ಯಾರಿಗೂ ಕೂಡ 1 ರೂಪಾಯಿ ಲಾಭ ಆಗುವಂತ ಪರಿಸ್ಥಿತಿ ಒಳಗಿಲ್ಲ ನಾವು. ಅದಕ್ಕೆ ಆ ರೀತಿ ಆದಂತ ಸಂದರ್ಭ ನೀವು ಯಾವ ರೀತಿ ಸಮೀಕ್ಷೆ ಮಾಡಿರೋ ಅನ್ನೋದು ಒಂದು ಪ್ರಶ್ನೆ ಮೇಡಮ್.
ಸಮೀಕ್ಷೆ ಜಾಯಿಂಟ್ ಟೀಮ್ ಮಾಡಿ ಕಳ್ಸಿದ್ರು ಅವರು, ಹೋಗಿ ನೋಡ್ಯಾರು ಎಲ್ಲಾರು ಎಷ್ಟು ಸಾಧ್ಯ ಐತಿ.
ಕಳಿಸಿರಿ ಈಗಲ್ರಿ, ಬೆಕ್ಕನಾಳ ಗ್ರಾಮದಾಗ 100 ಹೊಲ ನೋಡಿರೋ ಹೆಂಗ ಅಂತ ಕೇಳ್ತಾನೆ.
ಒಂದ್ ಇಲ್ಲ, ಒಂದೊಂದ್ ಸರ್ವೆ ನಂಬರ್ ಹಂಗ ನೋಡಿರ್ತಾರೆ. ಬಟ್ ಆದಷ್ಟು ಎಲ್ಲಾ ರೈತರು FID ಆದವ್ರು ಎಲ್ಲಾರ್ದು ರೈತರದ್ದು ಹೆಸರು ಮಾಡ್ತಾರೆ, ಯಾರ್ದು ಬಿಡಕ್ ಹೋಗಿಲ್ಲ. ಯಾಕಂದ್ರೆ ಕಣ್ಣಿಗೆ ಕಾಣತ್ತಿಲ್ಲ ಲಾಸ್.
ಹೌದು ಹೌದು, ಲಾಸ್ ಆಗೈತಿ ನೋಡಿ.
ಸೊ ಈಗೂನು ಅಪ್ಪಿ ತಪ್ಪಿ ಒಂದೊಂದ್ ಎರಡೆರಡು ಬಿಟ್ಟಿರ್ಬೋದು ಹೆಸರು, ಅದನ್ನು ನಮ್ಗೆ ಅರ್ಜಿ ಕೊಡ್ರಿ. ಮತ್ತೆ ಬಂದು ಅವ್ರದ್ದು ವಿಸಿಟ್ ಮಾಡಿ ನಾವು ಏನೇನ್ ಲಾಸ್ ಆಗಿರೋದು ಕಂಡು
ಯಾರ್ದು ಬಿಟ್ರೆ ಅಂತ ಗೊತ್ತಾಗ್ಬೇಕು ಮೇಡಮ್, ಯಾರ್ದು ಬಿಟ್ರೆ ಅಂತ ಗೊತ್ತಾಗ್ಬೇಕು.
ಲಿಸ್ಟ್ ಹಚ್ಚುತ್ತದೆ. ಎಲ್ಲಾ ಊರೊಳಗೂ ಲಿಸ್ಟ್ ಹಚ್ಚಕ್ ಹೇಳಿ, ಎಲ್ಲೆಲ್ಲಿ ಲಾಸ್ ಆಗೈತಿ ಏನು ಎಲ್ಲಾರ್ದು ಎಷ್ಟು ಎಕರೆ ಲಾಸ್ ಆಗೈತಿ, ಎಷ್ಟು ಎಕರೆ ಎಲ್ಲ ಈಚ್ ಅಂಡ್ ಎವ್ರಿಥಿಂಗ್ ಲಿಸ್ಟ್ ಹಚ್ಚಕ್ ಹೇಳಿ.
ಈಗ ಟಿಲ್ ಟುಡೇ ಮೇಡಮ್ ಎಷ್ಟು ನಿಮ್ದು, ನಿಮ್ಮ ಪ್ರಕಾರ ತಾಳಿಕೋಟೆ ತಾಲೂಕಿನಲ್ಲಿ ಎಷ್ಟು ಎಕರೆ ಅಥವಾ ಎಷ್ಟು ಗುಂಟರ್ ಲಾಸ್ ಆಗ್ಯದ ಅಂತ ನಿಮ್ ರಿಪೋರ್ಟ್ ಅದ?
ನಾವು ಸುಮಾರು ಒಂದು 10,600.
ಹ್ಞೂ,
ಈಗ ಆಮೇಲೆ ಸೆಪ್ಟೆಂಬರ್ ಇಂದ ತುಂಬಾ ಮಳೆ ಆಯ್ತಲ್ಲ, ಹಂಗಾಗಿ 17,000 ಎಕರೆವರೆಗೂ ನಾವು ಪರಿಹಾರ
ಹೌದು ಹೌದು. ಅಂದ್ರೆ ಎಲ್ಲರಿಗೂ ಬರಂಗಿಲ್ಲ, ಯಾರು ಲಾಸ್ ಆಗ್ಯದ ಅಂತ ನಿಮ್ಮ ರಿಪೋರ್ಟ್ನಾಗ ಅಷ್ಟೇ ಬರುತ್ತೆ.
ಆಲ್ಮೋಸ್ಟ್. ಅಂದ್ರೆ ನಾನು ಹೇಳೋದು, ಈಗ ನಮ್ದು ಗೈಡ್ಲೈನ್ಸ್ ಇರೋದು ಎಷ್ಟು ಹೇಳ್ತೀನಿ, 2 ಹೆಕ್ಟೇರ್ ಮಟ್ಟ ಕೊಡ್ಬೇಕಂತ
ಒಬ್ರಿಗೆ 2 ಹೆಕ್ಟರ್ ಅಷ್ಟೇ ಒಬ್ಬ ರೈತಗೆ.
ಒಬ್ರಿಗೆ 2 ಹೆಕ್ಟೇರ್, ಒಬ್ಬ ರೈತರಿಗೆ 2 ಹೆಕ್ಟೇರ್ ಮಟ್ಟ ಕೊಡ್ಬೇಕು. ಆ ಗೈಡ್ಲೈನ್ಸ್ ನಾವು
ಅಂದ್ರೆ ಎಲ್ಲಾ ರೈತರು ಇದ್ರ ಕವರ್ ಆಗತ್ತ.
ಎಲ್ಲಾ ರೈತರಿಗೂ ಬರ್ತೀವಿ.
ಆಮೇಲೆ ಇನ್ನೊಂದು, ಈಗ ಕೃಷಿ ಬೆಳೆಗಳನ್ನ ಎಲ್ಲಾ ಬೆಳೆಗಳನ್ನ ಹಿಡಿದಿರೋ ಅಥವಾ ಕೆಲವೊಂದು ಬಿಟ್ಟಿರೋ? ಅಲ್ಲ, ಈಗ ತೋಟಗಾರಿಕೆ ಬೆಳೆಗಳಿಗೆ ಕೆಲವೊಂದು ಗೈಡ್ಲೈನ್ಸ್ ಬಂದ ಅಂತ ಹೇಳಿದ್ರು.
ಪಿಸ್ ಮಾಡ್ದಾಗ ಏನ್ ಬೆಳೆ ಐತಲ್ಲ,
ಕಬ್ಬಿಗೆ 40% ಹೆಚ್ಚಿಗೆ ಕೊಡಬೇಡ್ರಿ, ಆಮೇಲೆ ಕೇವಲ ಈರುಳ್ಳಿ ಅಷ್ಟೇ ಮಾಡ್ರಿ, ಉಳಿದದ್ದು ದಾಳಿಂಬ್ರಿ ದ್ರಾಕ್ಷಿ ಎಲ್ಲ ಬಿಟ್ಬಿಡ್ರಿ ಅಂತ ಹೇಳಿ ಈಗಾಗಲೇ ಗೈಡ್ಲೈನ್ಸ್ ನಾಗ ಐತೆ ಅಂತ ಹೇಳಿದ್ರು. ಅದಕ್ಕೆ ತಮ್ಮ ಅಭಿಪ್ರಾಯ ಏನ್ ಮೇಡಮ್?
ಇಲ್ಲ, ಅದು ಕರೆಕ್ಟಾಗಿ ಗೈಡ್ಲೈನ್ಸ್ ಕಾಟನ್ ಅದು ತೆಗ್ದೇ ಆಮೇಲೆ ಹಾರ್ಟಿಕಲ್ಚರ್ ನಾಡಿ ಆಮೇಲೆ ಈಗ ಕ್ರಾಪ್ ಸರ್ವೆ ಮಾಡಿದ್ರೆ ನಮ್ಗೆ ಅದರ ಡೇಟಾ ಮೇಲೆನೆ ಆಗುತ್ತೆ.
ಅಲ್ಲ, ಕೃಷಿ ಬೆಳೆಗಳು ಆಯ್ತು ಮೇಡಮ್.
ಈ ರೈತರ ಮೇಲೆ ಏನೇನು ಕ್ರಾಪ್ ಬೆಳೆದಾರೆ ಐಡೆಂಟಿಫೈ ಮಾಡಿ ಅದಕ್ಕೆ ಮ್ಯಾಚ್ ಮಾಡಿ.
ಅಲ್ಲ ಮೇಡಮ್, ಈಗ ನಮ್ಮಲ್ಲಿ ದಾಳಿಂಬ್ರಿ ಬೆಳೆಗಾರ ಅದಾರ, ಆಮೇಲೆ ನಿಂಬೆ ಬೆಳೆಗಾರ ಇದಾರ ಮೇಡಮ್, ಅವ್ರಿಗೆ ಹೆಂಗ್ ಪರಿಹಾರ ಬರ್ತದೋ ಬರಂಗಿಲ್ಲ? ಮತ್ತೆ ಯಾವಾಗ ಬರ್ತದೆ ಮೇಡಮ್? ತಿರುಗಿ ಲಾಸ್ ಆಗಿ ಮುಗಿದು ಹೋಯ್ತು, ನಾವು ಈಗ ಸಾಯ್ಲಕತ್ತೀವಿ, ಪರಿಸ್ಥಿತಿ ಅಂತದ.
ಅಲ್ಲ ಅಲ್ಲ, ಬರ್ತದೆ ಬರ್ತದೆ.
ಅಲ್ಲ, ನಿಮ್ ಗೈಡ್ಲೈನ್ಸ್ ಇಲ್ಲ ಅಂದ್ರೆ ನೀವಂತೂ ಮಾಡಂಗಿಲ್ಲ, ಗೈಡ್ಲೈನ್ಸ್ ಬಿಟ್ಟು ನೀವು ಯಾವುದು ಮಾಡಂಗಿಲ್ಲ. ನಾ ಕೇಳೋದೇನು, ತೋಟಗಾರಿಕೆ ಬೆಳೆಗಳನ್ನ ಎಲ್ಲಾ ಬೆಳೆಗಳನ್ನ ಸಮೀಕ್ಷೆಯಲ್ಲಿ ಸೇರಿಸ್ಕೋತಿರೋ ಸೇರ್ಸಂಗಿಲ್ಲ? ಅಲ್ಲ, ನೀವು ಇಲ್ಲ ಅಂದ್ರೆ ನಾವು ಮುಂದೆ ಅಲ್ಲಿ ತಾಲೂಕು ಡಿಸ್ಟ್ರಿಕ್ಟ್ ಆಫೀಸರ್ ಜೊತೆ ನಾವು
ಇಲ್ಲ ಇಲ್ಲ, ನಮ್ಮ ಹಾರ್ಟಿಕಲ್ಚರ್ ಕಡೆಯಿಂದ ನಾನು ಸುಮ್ಮನೆ ಬಂದಿಲ್ಲ ಅಂತ ಹೇಳೋದು ಬೇಡ.
ಬಂದಿಲ್ಲ ಮೇಡಮ್, ಬಂದಿಲ್ಲ. ನನಗೆ ಗೊತ್ತಿದ್ದ ಪ್ರಕಾರ ಈರುಳ್ಳಿ ಅದೊಂದೇ ಮಾಡ್ರಿ ಅಂತ ಹೇಳ್ಯಾರಂತ.
ಇಮಿಡಿಯೇಟ್ ಏನ್ ಬಂದೈತಿ ಕೇಳ್ತೇನೆ.
ಈಗ ದಾಳಿಂಬ್ರಿ ಬೆಳೆಗಾರ ಏನ್ ಮಾಡ್ಬೇಕು? ಟೋಟಲ್ ಆಗಿ ಎಲ್ಲಾ ಹೂಗಳು ಉದುರೋಗ್ಯಾವ, ದ್ರಾಕ್ಷಿ ಕೂಡ ಈ ವರ್ಷ ಹಲವಾರು ರೋಗಗಳು ಬಂದು ಅದು ಕೂಡ ಬರುವಂತ ಪರಿಸ್ಥಿತಿ ಒಳಗಿಲ್ಲ. ಮತ್ತೆ ಈಗ ಅದನ್ನು ಕೂಡ ಈ NDRF guidelines ಪ್ರಕಾರ ತಾವು ಸೇರಿಸ್ಬೇಕಲ್ಲ, ಪ್ರಪ್ರಥಮ ಪಿಕಪ್ ಅಂತ ಹೇಳಿ ಸೇರಿಸಿ ಕೊಡ್ಬೋದಲ್ಲ?
ಅದನ್ನು ಕೂಡ ನಾವು ಅದನ್ನು ಕನ್ವೆ ಮಾಡಿರ್ತೀವಿ. ಮೇಲಿನ ಅಧಿಕಾರಿಗಳಿಗೆ ಕನ್ವೆ ಮಾಡಿರ್ತೀವಿ, ಏನ್ ಪರಿಹಾರ ಕೊಡ್ತೀವಿ ಅಂತ. ಅವ್ರು ಇನ್ನು ಸರ್ಕಾರದಿಂದ ಏನ್ ಡೈರೆಕ್ಷನ್ ಬರ್ತೈತಿ ನೋಡೋಣ, ಅದನ್ನು ಮಾಡ್ತೀವಿ. ಏನಿಲ್ಲ ಡೈರೆಕ್ಷನ್ ಬರ್ತೈತಿ.
ಮಾತಾಡಿ ಮಾತಾಡಿ. ಈಗ ದೇವರಹಿಪ್ಪರಗಿ ತಾಲೂಕಿನ, ಸಾರಿ, ತಾಳಿಕೋಟಿ ತಾಲೂಕಿನ ಅಧ್ಯಕ್ಷರಾದಂತಹ ಶ್ರೀಯುತ ಸುಶೀಲ್ ವಾಲಿಕರ್ ಸರ್ ಅವರು ತಾಳಿಕೋಟಿ ತಾಲೂಕಿನ ಸಮಸ್ತ ರೈತ ಬಾಂಧವರ ಪರವಾಗಿ ಅವರು ಕೂಡ ಒಂದೆರಡು ಮಾತಾಡ್ಬೇಕಾಗಿ ಅವ್ರ ಜನ.
ಇವತ್ತಿನ ದಿವಸ ನಾವು ಈ ದಂಡಾಧಿಕಾರಿಗಳ ಕಚೇರಿಗೆ ಬಂದಿದ್ದು ಯಾಕಪ್ಪ ಅಂತಂದ್ರೆ, ನಾನು ಎಲ್ಲ ಇಲ್ಲಿ ನೆರೆದಂಥ ಎಲ್ಲ ನನ್ನ ಸಮಸ್ತ ರೈತ ಬಾಂಧವರಿಗೂ ಮತ್ತು ಎಲ್ಲ ಮಹಿಳೆಯರಿಗೂ ಮತ್ತು ಈ ದಂಡಾಧಿಕಾರಿಗಳಿಗೂ ಮತ್ತು ಜಿಲ್ಲಾ ಅಧ್ಯಕ್ಷರಿಗೂ ನಾ ವಿನಂತಿ ಮಾಡಿಕೊಳ್ತಾ, ಇವತ್ತಿನ ದಿವಸ ಏನಾಗ್ಯದ ಅಂದ್ರೆ ಮಳೆ ಬಂದು ಬೆಳೆಗಳು ಭಾಳಷ್ಟು ಹಾನಿಯಾಗ್ಯಾವ.
ನಿಂದ್ರಿ ಒಂದ್ ಮಿನಿಟ್ ಕಾಕ, ಕಾಕ ಒಂದ್ ಮಿನಿಟ್.
ಯಾಕಂದ್ರೆ ಮೊನ್ನೆ ದೋಣಿಯಲ್ಲಿ ಇಬ್ಬರು ಹೊಡ್ಕೊಂಡೋಗ್ಯಾರ, ಅದು ಗೊತ್ತದ, ಎಲ್ಲರಿಗೂ ಗೊತ್ತದ, ಮೇಡಮ್ ಅವ್ರಿಗೂ ಗೊತ್ತದ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಎಲ್ಲ ಬೆಳೆಗಳ ಹಾನಿ ಆಗ್ಯಾವ. ಆದರೂ ಸಮೀಕ್ಷೆ ಹೇಳಿದ್ರು ಮೇಡಮ್ ಅವರು, ನಾವು ಈಗ ಜಂಟಿಯಾಗಿ ಕಳ್ಸೀವಿ ಅಂತೇಳಿ. ನಮ್ಮ ಹಳ್ಳಿಗಳಲ್ಲಿ ಮಾತ್ರ ನಮ್ಮ ಎದುರಿಗೆ ಬಂದಿಲ್ಲ, ಜಂಟಿ ಸಮೀಕ್ಷೆ ಬಂದವ್ರು ಯಾರು ನೋಡಿಲ್ಲ ನಾವು. ಮತ್ತು ಅವ್ರು ಮೇಡಮ್ ಅವ್ರು ಹೇಳ್ಯಾರ ಅಂದ್ರೆ ನಾವು ಒಪ್ಕೋಬೇಕಾಗ್ತದೆ. ಯಾಕಂದ್ರೆ ಕೃಷಿ ಇಲಾಖೆ ಯಾರು ಬಂದಿಲ್ಲ, ಈ ಉಳಿಕೆಯಾದ ಯಾವ ತಲಾಟೆಯವ್ರನ್ನು ಯಾರು ಯಾವ ಹೊಲಗಳನ್ನು ಎಷ್ಟಾಗ್ಯಾವ ಅನ್ನೋದು ನೋಡಿಲ್ಲ. ಅದಕ್ಕಾಗಿ ಜಮೀನುಗಳು ಕಡಿಮೆ ಆಗ್ಯಾವ. ಅದಕ್ಕಾಗಿ ತಾವು ಇನ್ನೊಂದು ಸಲ ಸಮೀಕ್ಷೆ ಮಾಡಿ ಎಲ್ಲ ರೈತರಿಗೆ ಬರುವಂತೆ ಒಂದು ಆಗುವಂಥ ಕೆಲಸ ಆಗ್ಬೇಕು. ಯಾಕಂದ್ರೆ ಹಿಂದೆ ಇನ್ಸೂರೆನ್ಸ್ ಅದು ಏನಾಯ್ತು ಅಂದ್ರೆ ಬಂಟ್ನೂರ ಮತ್ತು ನಮ್ಮ ಬೆಕ್ಕಿನಾಳ 2 ಗ್ರಾಮ ಪಂಚಾಯತಿ ಬಿಟ್ಟು ಅದು ಏನಕ್ಕಾದ್ರೂ ಓಪನ್ ಆಗಿಲ್ಲ ಅಂತ ಹೇಳ್ತಾರೆ ಅವ್ರು. ಏನಾದ್ರೂ ಓಪನ್ ಆಗಿಲ್ಲ ಅಂತ ಇದ್ರೊಳಗೆ ಕಂಪ್ಯೂಟರ್ದಾಗ ಏನೋ ಓಪನ್ ಆಗಲ್ರಿ ಅಂತ ಹೇಳ್ತಾರೆ. ಅದಕ್ಕೆ ಏನಿದು ರಾಜಕೀಯ ಇದ್ದವ್ರಿಗೆ ಅಷ್ಟೇ ಇದನ್ನ ಪರಿಹಾರ ಬರ್ತದ, ಏನೋ ಉಳಿದವ್ರಿಗೆ ಏನು ಪರಿಹಾರ ಬರ್ತದ ಇಲ್ಲ ಅನ್ನೋದು ನಮಗೆ ಒಂದು ಸ್ವಲ್ಪ ಅನುಮಾನ ಆಗ್ಯದ. ಯಾಕಂದ್ರೆ ರಾಜಕೀಯ ವ್ಯಕ್ತಿಗಳಿಗೆ ನೀವು ಭಾಳಷ್ಟು ಒಂಥರ ಗಮನ ಹರಿಸಬಾರ್ದು. ಬಡತನ ಇದ್ದಂಥ ರೈತರಿಗಾಗಲಿ ಎಲ್ಲ ರೈತರಿಗೂ ಒಂದೇ ರೀತಿಯಾಗಿ ಪರಿಹಾರ ಬರ್ಬೇಕಂತೇಳಿ ಅವರಲ್ಲಿ ನಾನು ಆಗ್ರಹ ಮಾಡ್ತೀನಿ.
ಫಸಲ್ ಬಿಮಾ ಸಂಬಂಧಪಟ್ಟಂಗ ಈಗಾಗಲೇ ಮಾನ್ಯ ಜಿಲ್ಲಾಡಳಿತ ಇರ್ಬೋದು, ಕೃಷಿ ಅಧಿಕಾರಿಗಳು, ತೋಟಗಾರಿಕಾ ಅಧಿಕಾರಿಗಳು ಪ್ರತಿ ವರ್ಷ ರೈತರಿಗೆಲ್ಲರಿಗೂ ತಮ್ಮ ತಮ್ಮ ಪ್ರಚಾರ ಮಾಡಿ ಗಾಡಿಗಳನ್ನು ಬಿಟ್ಟು ಅಡ್ವರ್ಟೈಸ್ ಮಾಡಿ ಪೇಪರ್ದಾಗ ಇಷ್ಟು ದೊಡ್ಡ ಕೊಟ್ಟು ತೊಂದ್ರೆ ಅಂತ ಹೇಳ್ತಿರ್ತಾವು. ನಾವು ನಿಮ್ಮ ಮಾತಿಗೆ ಗಮನ ಕೊಟ್ಟು ಏನು ಈ ರೀತಿ ಪ್ರತಿ ವರ್ಷ ಕೂಡ ಆಗಂಗಿಲ್ಲ. 6-7 ವರ್ಷಕ್ಕೊಮ್ಮೆ ಯಾವಾಗಲೇ ಹಸಿ ಬರ ಆಗ್ತದೆ, ಒಂದ್ 2 ವರ್ಷಕ್ಕೂ 3 ವರ್ಷಕ್ಕೊಮ್ಮೆ ಒಣ ಬರ ಆಗ್ತದೆ. ಅಂತ ಸಂದರ್ಭದಲ್ಲಿ ರೈತರಿಗೆ ಅನುಕೂಲ ಆಗ್ಲಿಕ್ಕೆ ನಾವು ಕಟ್ಟಿದ ಕರೆ ಅದ. ದಯವಿಟ್ಟು ಈ ವರ್ಷ ಸಂಪೂರ್ಣ ಲಾಸ್ ಆಗೈತಿ, ಯಾವ ರೈತರಿಗೂ ಕೂಡ ಅನ್ಯಾಯ ಆಗಬಾರ್ದು. ಒಂದು ನಿಮ್ಮ ಪರಿಹಾರ ಬರಬೇಕು, ಜೊತೆಗೆ ವಿಮೆಯನ್ನು ಕೂಡ ಸಂಪೂರ್ಣ ಪ್ರಮಾಣದಾಗ ಮಾಡಿಕೊಡ್ಬೇಕಂತ ಹೇಳಿ ನಾವು ಆಗ್ರಹ ಮಾಡ್ತಾ ಇದೀವಿ. ಈಗ ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಮಹಿಳಾ ಆಯೋಗದ ಅಧ್ಯಕ್ಷರಾದಂತಹ ಶ್ರೀಮತಿ ಸುಜಾತಾ ಔಟಿ ಅವರು ಕೂಡ ಒಂದೆರಡು ಮಾತಾಡ್ಬೇಕಾಗಿ ವಿನಂತಿ.
ಸಮಸ್ತ ಎಲ್ಲರಿಗೆ ನನ್ನ ಧನ್ಯವಾದಗಳನ್ನ ಅರ್ಪಿಸುತ್ತಾ, ಮೇಡಮ್ ಅವ್ರ ಒಂದೇ ಪ್ರಾಬ್ಲಮ್ ಅಲ್ರಿ. ನಾ ಬರ್ಬೇಕಾದ್ರೆ ಇವ್ರು BBMP ಇಂಜಿಲ್ ಬಾಯಿರೇ ನಾ ಕೇಳಿದೆ, ಲಿಸ್ಟ್ ಬಂದೈತ್ರಿ, ಲಿಸ್ಟ್ ನಮ್ಮ ಹೆಸರಿಲ್ಲ ಅಂತ ಹೇಳಿದ್ರು. ಬಟ್ ಅವ್ರು ನೋಡ್ಯಾರ ಅವ್ರ ಹೆಸರಿಲ್ಲ ಅಂತ ನಮ್ಗೆ ಕೇಳ್ತಾರೆ. ನೋಡ್ದಾರ ಕೆಲವ್ರು ಎಷ್ಟೋ ರೈತರು ಅವ್ರಿಗೆ ಗೊತ್ತೇ ಇರಲ್ಲ ಮೇಡಮ್.
ಅಪ್ಪಿ ತಪ್ಪಿ ಬಿಟ್ಟಿರ್ತದ ಹೇಳಿರ್ತದ.
ಹೆಂಗ್ ಅಪ್ಪಿ ತಪ್ಪಿ ಬಿಡ್ತೀರ ಅಂತ ನಮ್ಗೆ ಗೊತ್ತಾಗಕತ್ತಿಲ್ರಿ ವಿಷಯ. ಈಗ ಒಂದ್ ಕಡೆ ಸಮೀಕ್ಷೆ ಮಾಡಾಕತ್ತೀರಿ ಅಂದ್ಮೇಲೆ ಟೋಟಲಿ ಎಲ್ಲ ಸೀರಿಯಲ್ ಬರ್ಲೇಬೇಕ್ರಿ. ಹೌದ್ರಿ, ಹಂಗ್ ಬಿಟ್ಟಿರಿ ಅಂದ್ಮೇಲೆ ಅವ್ರಿಗೂ ಸ್ವಲ್ಪ ತ್ರಾಸ ಇರ್ತದ. ಯಾಕಂದ್ರೆ ಈಗ ಬೆಳೆ ವಿಮೆ ಕಟ್ಬೇಕಾದ್ರೆ ಎಲ್ಲರೂ ಸಾಲ ಮಾಡಿ ಕಟ್ಟಿರ್ತಾರೆ ಮೇಡಮ್ ಅವ್ರು. ನೀವು ಸಮೀಕ್ಷೆ ಮಾಡ್ಬೇಕಾದ್ರೆ ಒಂದ್ ಬಿಟ್ಟು ಒಂದ್ ಮಾಡ್ತೀನಿ ಅಂದ್ರೆ ಇದು ತಪ್ಪೇ ರೀ.
ಬಿಟ್ಟಲ್ರಿ, ಅದು ಫೈನಲ್ ಲಿಸ್ಟ್ ಅಲ್ಲ ಹಚ್ಚಿದ್ದು.
ಮತ್ತೊಮ್ಮೆ ನಾವಾಗೆ ಕೇಳಕತ್ತೀವಿ ಅಂದ್ರೆ ನೀವು ಮತ್ತೊಮ್ಮೆ
ಫೈನಲ್ ಲಿಸ್ಟ್ ಅದೇ ಹೋಗ್ತೈತಿ ಅಂತಲ್ಲ. ಅಬ್ಜೆಕ್ಷನ್ ಕರೆಕ್ಟ್ ನಾವು ಹಚ್ಚಿದ್ದು. ಒಂದೊಂದು ಬಿಟ್ಟಿರ್ತದ, ಆ ಕಂಪ್ಯೂಟರ್ನಾಗ ಎರರ್ ಬಂದರೆ ಬಿಟ್ಟಿರ್ತದ, ಅಥವಾ ಏನೋ ಆಧಾರ್ ಲಿಂಕ್ ಆಗಿ ಆಗ್ಲಾರ್ದ ಹಂಗೇನೋ ಮಿಸ್ಟೇಕ್ ಆಗಿ ಬಿಟ್ಟಿರ್ತದ ಅಂತದ್ ಲಿಸ್ಟ್. ಅದಕ್ಕೆ ಅಬ್ಜೆಕ್ಷನ್ 7 ದಿನ ಇರ್ತೀವಿ ನಾವು. ಒಂದಿನ 2 ದಿನ ಇರಂಗಿಲ್ಲ, ಅದು 7 ದಿನ ಅಬ್ಜೆಕ್ಷನ್ ಇರಂಗಿಲ್ಲ. ಯಾರೇ ಬಂದ್ ಈ ತರ ಅರ್ಜಿ ಕೊಟ್ಟರು ನಾವು ಕಳಿಸ್ತೇವೆ. ಕಳಿಸಿ
ಈಗ ನೀವು ಪೇಪರ್ ಸ್ಟೇಟ್ಮೆಂಟ್ ಕೊಟ್ರಿ ಮೇಡಮ್, ಇದು 7 ದಿನ ನಿಮ್ಮದೇನದ ಎಲ್ಲ ತಲಾಟೆ ಆಫೀಸ್ ಮುಂದೆ ಪಂಚಾಯತ್ ಮುಂದೆ ಹಚ್ಚಿವಿ, ಇದ್ರಾಗ ಯಾರಿಗ್ ಬಂದಿಲ್ಲ ಅಲ್ಲ ಆಯ್ತ್ರಿ, ನೀವು ಈಗ ಹಚ್ಚಿರಲ್ಲ, ಹಚ್ಚಿದ್ದಾದ್ರೂ ಏನೋ ಮಾಹಿತಿ ಕೊಟ್ರಿ ಯಾಕಂದ್ರೆ ಪತ್ರಿಕಾಗೋಷ್ಠಿ ಮುಖಾಂತರ ಏನಾರ ಕೊಟ್ಟಿರೋ ಹೆಂಗೋ ಅಲ್ಲ, ಡಂಗ್ರ ಆಯ್ತು, ಪೇಪರ್ ಸ್ಟೇಟ್ಮೆಂಟ್ ಕೊಟ್ರಂದ್ರ ಅಧಿಕೃತವಾಗಿ, ಯಾಕಂದ್ರೆ ಬಹಳ ಜನಕ್ಕೆ ಗೊತ್ತಾಗಂಗಿಲ್ಲ, ಬರ್ತದ ಅಂತ ಹೇಳಿ ಬಿಟ್ಬಿಟ್ಟಿರ್ತಾರ.
ಅದೇ ಎಲ್ಲ ಇನ್ನ ಒಂದ್ ಸ್ವಲ್ಪ ಹಚ್ಚಿ ಉಳ್ದಾವಲ್ಲ. ಇಲ್ಲ ಇಲ್ಲ ಇಲ್ಲ, ಡಂಗುರ ಮುಖಾಂತರ ಸರಿ ಸರಿ,
ಆ ರೀತಿ ಆಗ್ಬಾರ್ದು.
ಇಲ್ಲ ಕೊಡ್ತೇವೆ. ಒಂದ್ಸಲ ಎಲ್ಲಾ ಹಳ್ಳಿಗೆ ಹಚ್ಚಿದ ತಕ್ಷಣ
ಹಾ
ಮೇಡಮ್ ಅವ್ರೆ, ನಾವ್ ಏನೇ ಕೆಲಸ
ಅರ್ಜಿ ಇಲ್ಲಾದ್ರೂ ಕೊಡ್ರಿ, RSKದಾಗಾದ್ರೂ ಕೊಡ್ರಿ.
ಇಲ್ರಿ ಮೇಡಮರ, ಇಲ್ಲಿ ಕೇಳ್ರಿ ಮೇಡಮರ, ದಯವಿಟ್ಟು ಹಿರಿಯ ಕೇಳ್ತಾರೆ, ನೀವು ಆ ರೀತಿ ಹೇಳಿ ಕಳ್ಸ್ಕೊಳ್ಳುವಂಥದ್ದು ಬೇಡ. ಯಾಕಂದ್ರೆ ಲಾಸ್ಟ್ ಟೈಮ್ ಏನೈತ್ರಿ ಮೇಡಮರ, ಇದೇ ಫಸಲ್ ಬಿಮಾಕ್ ಸಂಬಂಧಪಟ್ಟಂಗ ನಿಮ್ಮ ತಹಸೀಲ್ದಾರ್ ಆಫೀಸ್ನಾಗ 1000ಕ್ಕಿಂತ ಹೆಚ್ಚು ಅರ್ಜಿ ತಂದು ಕೊಟ್ಟಾರ ಮೇಡಮ್. ಯಾಕಂದ್ರೆ ಲಾಸ್ ಆಗೈತಿ ಬರ್ತದ ಅನ್ನೋ ಲೆಕ್ಕಕ್ಕ ಎಲ್ಲರೂ ಇಷ್ಟಿಷ್ಟು ಖರ್ಚು ಮಾಡ್ಕೊಂಡು, ಅಂದ್ರೆ ಈಗ ನೋಡ್ಬೇಕು ನೀವು ಒಂದ್ ಪ್ರಿಂಟ್ ಔಟ್ ತೊಗೊಳಕ್ 10 ರೂಪಾಯಿ ತೊಗೊಳಕತ್ತಾರೆ, ಒಂದ್ ಜೆರಾಕ್ಸ್ ಮಾಡ್ಲಕ್ 2 ರೂಪಾಯಿ ಒಂದ್ ಪೇಜಿಗೆ ತೊಗೊಳಕತ್ತಾರ. ಅಂತದ್ ಮೊದಲೇ ಬರೋ ಪರಿಸ್ಥಿತಿ ಒಳಗೆ ನಮ್ಮ ರೈತರು ಇದೀವಿ. ಅಂತದ್ ಏನದ ಏನೋ ಇರ್ಲಿ ಅಂತ ಹೇಳಿ 10-20 ಪೇಜ್ ಗಟ್ಲೆ ಎಲ್ಲ ಮಾಡ್ಕೊಂಡು ಉತ್ತಾರ ಇರ್ಬೋದು, ಅದಕ್ಕೆ ಸಂಬಂಧಪಟ್ಟ FID number ಇರ್ಬೋದು, ಆ ವಿಮೆ ತುಂಬಿದ್ ಎಲ್ಲಾನು ತಂದು ಕೊಟ್ಟಾರ, ಯಾವ್ದು ಆಗಿಲ್ಲ. ದಯವಿಟ್ಟು ಅದನ್ನ ನೀವೇ ಖುದ್ದಾಗಿ ಒಂದ್ ಪರಿಶೀಲನೆ ಮಾಡ್ಬೇಕಂತ ವಿಚಾರ.
ಬಂದಿರ್ತದ ಆಧಾರ್ ಕಾರ್ಡ್ ಒಂದು
ಏಳರ ಮ್ಯಾಗ ಒಂದು ಸ್ವಲ್ಪ ಟೈಮ್ ಮುಂದಕ್ಕೆ ಹೋದ್ರೆ, ಯಾಕಂದ್ರೆ ಆಲ್ರೆಡಿ 3 ದಿನ ಆಗೇ ಬಿಟ್ಟದ್ರಿ ಮೇಡಮ್. ಯಾಕಂದ್ರೆ ಎಲ್ಲರೂ ಎಜುಕೇಟೆಡ್ ಇರಲ್ಲ ಮೇಡಮ್.
ಆಯ್ತು, ಒಂದು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಬಿಡ್ರಿ ಮೇಡಮ್.
ಅಲ್ಲಿ ಎಲ್ಲರೂ ಎಜುಕೇಟೆಡ್ ಇರಲ್ಲ,
ಬರ್ರಿ.
ಟೈಮ್ ಜಾಸ್ತಿ ಕೊಡ್ರಿ.
ಹಾ, ಆಯ್ತು, ರಾಂಪುರ ಕಲ್ಕೆರೆ ಪಂಚಾಯತಿಗೆ ಹಚ್ಚಿರ್ತಾರೆ ಹಂಗೆ. ಆಯ್ತು,
ಎಲ್ಲರಿಗೂ ಹಚ್ತದೆ, ಯಾವ್ದು ಬಿಡಲ್ಲ.
ಬರ್ರಿ. ಸ್ವಲ್ಪ ಈ ಕಡೆ ಬರ್ರಿ, ನಾವು ಹೆಣ್ಮಕ್ಳು ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ. ಬ್ರದರ್, ಅಂದ್ರೆ ಫೋಟೋ ತಗೋರಿ ಇವ್ರೆ. ಎಲ್ಲರೂ ಬರ್ರಿ.
ಕ್ಯಾಮ್ರಾಮನ್ನೇ ಆಗಿನ ತೋರಿ ಸರ್ ನೀವು.
ಬರ್ರಿ, ಇಲ್ಲ ಬರ್ರಿ. ಬರ್ರಿ ಮೇಡಮ್. ಫೋಟೋ ತೊಗೊಳತ್ರಿ.